ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಪ್ರೀತಿಯಲ್ಲಿ ಬುದ್ಧಿವಂತಿಕೆ ಮುಖ್ಯನಾ ಅಥವಾ ಸಾಹಸದ ಮನೋಭಾವ ಮುಖ್ಯನಾ? ಸಾಮಾನ್ಯವಾಗಿ ಈ ಎರಡೂ ಒಂದೇ ವ್ಯಕ್ತಿಯಲ್ಲಿ ಸಿಗೋದು ತುಂಬಾ ಕಷ್ಟ. ಆದ್ರೆ ಬುದ್ಧಿವಂತಿಕೆಯ ಪರ್ವತವೇ ಆದ ಒಬ್ಬ ವ್ಯಕ್ತಿ ಮತ್ತು ಸಾಹಸದ ಸಾಗರವೇ ಆದ ಇನ್ನೊಬ್ಬ ವ್ಯಕ್ತಿ, ಇವರಿಬ್ಬರೂ ಪ್ರೇಮಿಗಳಾದ್ರೆ ಏನಾಗ್ಬಹುದು? ಇವತ್ತು ನಾವು ಜ್ಯೋತಿಷ್ಯದ ಅತ್ಯಂತ ಅನ್ಪ್ರಿಡಿಕ್ಟಬಲ್ ಆದರೂ ಅತ್ಯಂತ ಪವರ್ಫುಲ್ ಜೋಡಿಯ ರಹಸ್ಯವನ್ನು ಭೇದಿಸೋಣ. ಆ ಜೋಡಿಯೇ ಕುಂಭ, ಅಕ್ವೇರಿಯಸ್ ಮತ್ತು Dhanu Rashi, ಸ್ಯಾಜಿಟೇರಿಯಸ್. ಇವರ ಸಂಬಂಧದ ಆಳದಲ್ಲಿ ಅಡಗಿರೋ ಆ ಒಂದು ಸೀಕ್ರೆಟ್ ಏನು? ಬನ್ನಿ, ಇವತ್ತು ಅದನ್ನು ಪತ್ತೆ ಮಾಡೋಣ. ನಿಮ್ಮ ನಿಜವಾದ ಕಾಸ್ಮಿಕ್ ಬ್ರ್ಯಾಂಡ್ ಏನು ಅಂತ ಫ್ರೀಯಾಗಿ ತಿಳ್ಕೋಬೇಕಾ? ಹಾಗಿದ್ರೆ ಈಗ್ಲೇ ನಮ್ಮ ASTRO-SAGE AI ವೆಬ್ಸೈಟ್ ವಿಸಿಟ್ ಮಾಡಿ. ನಿಮ್ಮ D1 chart, D9 chart, ನಕ್ಷತ್ರ, ಪಾದ ಎಲ್ಲವನ್ನೂ ಉಚಿತವಾಗಿ ಜನರೇಟ್ ಮಾಡಿ. ಜೊತೆಗೆ ನಮ್ಮ ಎಐನಿಂದ ನಿಮಗಾಗಿಯೇ ಒಂದು ಯುನೀಕ್ ಕಾಸ್ಮಿಕ್ ಬ್ರ್ಯಾಂಡ್ ಕೂಡ ಪಡೀರಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಕ್ಲಿಕ್ ಮಾಡಿ, ನಿಮ್ಮ ಬ್ರ್ಯಾಂಡ್ ತಿಳ್ಕೊಂಡು ನಿಮ್ಮ ಬ್ರ್ಯಾಂಡ್ ಕಾಮೆಂಟ್ ಮಾಡಿ. ಹಾಗೆಯೇ ನಮ್ಮ ಆಪ್ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ ಮತ್ತು ನಿಮಗೆ ಮುಂದೆ ಯಾವ ಫೀಚರ್ಗಳು ಬೇಕು ಎಂಬುದನ್ನು ಕೂಡ ಕಾಮೆಂಟ್ ಮಾಡಿ. ASTRO-SAGE AI, ನಿಮ್ಮ ಜ್ಯೋತಿಷ್ಯ, ನಿಮ್ಮ ಬ್ರ್ಯಾಂಡ್. ಫಸ್ಟ್ ಕುಂಭರಾಶಿಯವರನ್ನ ಅರ್ಥ ಮಾಡ್ಕೊಳ್ಳೋಣ. ನಿಮ್ಮ ಗ್ಯಾಂಗ್ನಲ್ಲಿ ಒಬ್ಬ ಫ್ರೆಂಡ್ ಇರ್ತಾರಲ್ಲ, ಅವರ ಯೋಚನೆಗಳೇ ಬೇರೆ ಲೆವೆಲ್ನಲ್ಲಿರುತ್ತೆ. ನಾವ್ ಯೋಚಿಸೋ ಜಾಗದಿಂದ ಅವರು ಶುರು ಮಾಡ್ತಾರೆ. ಅವರೇ ನಮ್ಮ ಕುಂಭರಾಶಿಯವರು. ನಾನು ಪ್ರೀತಿಯಿಂದ ಇವರನ್ನ ನಮ್ಮ ಏಲಿಯನ್ ಫ್ರೆಂಡ್ಸ್ ಅಂತ ಕರಿತೀನಿ. ಯಾಕಂದ್ರೆ ಇವರ ಐಡಿಯಾಗಳು ಔಟ್ ಆಫ್ the world ಆಗಿ ಇರುತ್ತೆ. ಶನಿದೇವರ ಪ್ರಭಾವದಿಂದ ಇವರು ತುಂಬಾ ಪ್ರಾಕ್ಟಿಕಲ್. ಬರೀ ಕನಸು ಕಾಣೋದಲ್ಲ, ಅದನ್ನ ನಿಜ ಮಾಡಕ್ಕೆ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾರೆ. ಇವರು ತುಂಬಾ ನ್ಯಾಯವಂತರು. ತಪ್ಪು ಅಂದ್ರೆ ಅಪ್ಪ ಅಮ್ಮನೇ ಮಾಡಿದ್ರೂ ತಪ್ಪು ಅಂತ ಹೇಳೋ ಧೈರ್ಯವಂತರು. ಆದ್ರೆ ಇವರ ದೊಡ್ಡ ಪ್ರಾಬ್ಲಮ್ ಏನಂದ್ರೆ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದು. ಇವರ್ದು ಹೇಗಂದ್ರೆ ವೈಫೈ ರೌಟರ್ ತರಹ. ಎಲ್ರಿಗೂ ಕನೆಕ್ಟ್ ಆಗಿರ್ತಾರೆ, ಸಿಗ್ನಲ್ ಕೊಡ್ತಾರೆ, ಆದ್ರೆ ಯಾರೊಬ್ರಿಗೂ ಪರ್ಸ್ನಲ್ ಆಗಿ ಅಟ್ಯಾಚ್ ಆಗೋದಿಲ್ಲ. ಅಂದ್ರೆ ಪ್ರೀತಿ ಇರಲ್ಲ ಅಂತಲ್ಲ, ಇವರ ಪ್ರೀತಿ ತೋರಿಸೋ ರೀತಿ ಬೇರೆ. ನೀವು ಕಷ್ಟದಲ್ಲಿದ್ದಾಗ, ಇಡೀ ಪ್ರಪಂಚ ನಿಮ್ಮ ವಿರುದ್ಧ ನಿಂತಾಗ, ಹೇ ನಾನಿದ್ದೀನಿ ಅಂತ ನಿಮ್ ಜೊತೆ ಬಂದು ನಿಲ್ಲೋ ಮೊದಲ ವ್ಯಕ್ತಿ ಈ ಕುಂಭರಾಶಿಯವರೇ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಇವರ ಪರ್ಸನಲ್ ಸ್ಪೇಸ್. ಇದಿವರಿಗೆ ಆಕ್ಸಿಜನ್ ಇದ್ದ ಹಾಗೆ. ನೀವಿವರನ್ನ ಕಟ್ಟಿ ಹಾಕೋಕೆ ಪ್ರಯತ್ನ ಮಾಡಿದ್ರೆ ಮರುಕ್ಷಣವೇ ಇವರು ನಿಮ್ಮಿಂದ ಮೈಲುಗಟ್ಟಲೆ ದೂರ ಹೋಗ್ಬಿಡ್ತಾರೆ.
ಹಾಗಾದ್ರೆ ಇಂತಹ ಹೈಟೆಕ್ ಜೀನಿಯಸ್ ಜೊತೆ ಹೊಂದಿಕೊಳ್ಳೋಕೆ ಬರೋ ಆ ಇನ್ನೊಂದು ರಾಶಿ ಯಾವುದು? ಆ ರಾಶಿಯವರದು ಕಂಪ್ಲೀಟ್ ಉಲ್ಟಾ ವ್ಯಕ್ತಿತ್ವ. ಅವರನ್ನ ನೋಡಿದ್ರೆ ಸಾಕು, ಎಂಥ ಬೇಜಾರಲ್ಲಿದ್ದವರಿಗೂ ಖುಷಿಯಾಗುತ್ತೆ. ಅವರ ಕಥೆ ಏನು ಅಂತ ಹೇಳ್ತೀನಿ, ಕೇಳಿ. ಹೌದು, ನಾನ್ ಮಾತಾಡ್ತಿರೋದು ನಮ್ಮ ವಾಕಿಂಗ್ ಟಾಕಿಂಗ್ ಎನರ್ಜಿ ಬಾಂಬ್ ಅಂದ್ರೆ ಧನುರಾಶಿಯವರ ಬಗ್ಗೆ. ಇವರ ಅಧಿಪತಿ ಜ್ಞಾನಕಾರಕ ಅಂದ್ರೆ ಗುರು, ತತ್ವ ಅಗ್ನಿ. ಗುರು ಅಂದ್ರೆ ವಿಸ್ತಾರ. ಅದಕ್ಕೆ ಇವರ ಮನಸ್ಸು ಯಾವಾಗ್ಲೂ ದೊಡ್ಡದು. ಚಿಕ್ಕ ಪುಟ್ಟ ವಿಷಯಗಳಿಗೆ, ಕೆಟ್ಟ ಕಾಮೆಂಟ್ಸ್ಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. It's okay ಬಿಡು ಅನ್ನುವ ಮನೋಭಾವ. ಇವರಿಗೆ ಜ್ಞಾನದ ಹಸಿವು ಜಾಸ್ತಿ. ಬರೀ ಟ್ರಾವೆಲ್ ಮಾಡೋದಷ್ಟೇ ಅಲ್ಲ, ಹೊಸ ಭಾಷೆ ಕಲಿಯೋದು, ಹೊಸ ಸ್ಕಿಲ್ ಕಲಿಯೋದು, ಆನ್ಲೈನ್ ಕೋರ್ಸ್ ಮಾಡೋದು, ಇದ್ರಲ್ಲೆಲ್ಲ ಸಖತ್ ಇಂಟ್ರೆಸ್ಟ್ ಇರುತ್ತೆ. ಆದ್ರೆ ಒಂದಿದೆ, ಇವರು ಸಖತ್ ಪ್ರಾಮಾಣಿಕರು. ಅಂದ್ರೆ ನೀವೊಂದು ಹೊಸ ಡ್ರೆಸ್ ಹಾಕೊಂಡು ಹೇಗಿದೆ ಅಂತ ಕೇಳಿದ್ರೆ, ಅದು ಚೆನ್ನಾಗಿಲ್ಲ ಅಂದ್ರೆ, ಸಾರಿ ಮಗ, ಇದು ನಿನಗೆ ಅಷ್ಟೊಂದು ಚೆನ್ನಾಗ್ ಕಾಣ್ತಿಲ್ಲ ಅಂತ ಮುಖದ ಮೇಲೆ ಹೇಳ್ಬಿಡ್ತಾರೆ. ಅವರ ಉದ್ದೇಶ ನೋವು ಮಾಡೋದಲ್ಲ, ಪ್ರಾಮಾಣಿಕವಾಗಿರೋದು. ಇನ್ನು ಕಮಿಟ್ಮೆಂಟ್ ವಿಷಯಕ್ಕೆ ಬಂದ್ರೆ, ಇವರ್ದು ಬಂಧನ ಬೇಡ, ಸ್ನೇಹ ಇರಲಿ ಅನ್ನುವ ಪಾಲಿಸಿ. ಯಾಕಂದ್ರೆ ಸ್ವಾತಂತ್ರ್ಯವೇ ಇವರ ಉಸಿರು. ಇವರನ್ನ ನೀವು ಪ್ರೀತಿಯಿಂದ, ಸ್ನೇಹದಿಂದ ಗೆಲ್ಲಬಹುದೇ ಹೊರತು ಅಧಿಕಾರದಿಂದ, ಅನುಮಾನದಿಂದ ಯಾವತ್ತೂ ಗೆಲ್ಲೋಕೆ ಆಗಲ್ಲ. ಸರಿ, ಈಗ ನಿಮಗೆ ಕುಂಭದವರ ಬ್ರೈನ್ ಪವರ್ ಗೊತ್ತಾಯ್ತು, ಧನುರಾಶಿಯವರ ಎನರ್ಜಿ ಲೆವೆಲ್ ಕೂಡ ಗೊತ್ತಾಯ್ತು. ಆದ್ರೆ ಇವರಿಬ್ಬರು ಸೇರಿದಾಗ ಇವರ ಸಂಬಂಧದ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಯಾವುದು ಅಂತ ನಿಮ್ಗೆ ಗೊತ್ತಾ? ಹೆಚ್ಚಿನವರು ಅಂದುಕೊಳ್ಳುವುದೇ ಬೇರೆ, ಆದ್ರೆ ಅಸಲಿ ಸೀಕ್ರೆಟ್ ಬೇರೆಯೇ ಇದೆ. ಆ ಸೀಕ್ರೆಟ್ ಏನು ಅಂತ ಈಗ ನೋಡೋಣ. ಇವರ ಸಂಬಂಧದ ಅಸಲಿ ಸೀಕ್ರೆಟ್ ಇವರ ಪ್ಲಸ್ ಪಾಯಿಂಟ್ಸ್ಗಳಲ್ಲೇ ಅಡಗಿದೆ. ನಂಬರ್ 1, ಬೆಂಕಿಗೆ ಪೆಟ್ರೋಲ್ ಸುರಿದ ಹಾಗೆ. ಕುಂಭದವರು ಒಂದು ಬ್ರಿಲಿಯಂಟ್ ಐಡಿಯಾ ಅನ್ನುವ ಕಿಡಿ ಕೊಟ್ರೆ, ಧನುರಾಶಿಯವರು ಅದಕ್ಕೆ ತಮ್ಮ ಉತ್ಸಾಹ ಅನ್ನುವ ಪೆಟ್ರೋಲ್ ಸುರಿದು ಅದನ್ನ ದೊಡ್ಡ ಪ್ರಾಜೆಕ್ಟ್ ಮಾಡಿಬಿಡ್ತಾರೆ. ಒಬ್ಬರು ಪ್ಲಾನ್ ಮಾಡಿದ್ರೆ ಇನ್ನೊಬ್ಬರು ಅದನ್ನ ಕಾರ್ಯರೂಪಕ್ಕೆ ತರ್ತಾರೆ. ಇವರ ಟೀಮ್ ವರ್ಕ್ ಅದ್ಭುತವಾಗಿರುತ್ತೆ. ನಂಬರ್ 2, ಸ್ವಾತಂತ್ರ್ಯವೇ ಸ್ವರ್ಗ. ಇವರ ಸಂಬಂಧದ ಗೋಲ್ಡನ್ ರೂಲ್. ಇಬ್ಬರಿಗೂ ತಮ್ಮ ತಮ್ಮ ಫ್ರೆಂಡ್ ಸರ್ಕಲ್ ಇರುತ್ತೆ, ತಮ್ಮ ತಮ್ಮ ಹವ್ಯಾಸಗಳಿರುತ್ತೆ. ಇದಕ್ಕೆ ಇನ್ನೊಬ್ಬರು ಅಡ್ಡಿ ಬರಲ್ಲ. ಇವರ ಮಧ್ಯೆ ಅನುಮಾನ ಅನ್ನೋದು ತುಂಬಾ ಕಡಿಮೆ. ಆದ್ರೆ ಇಷ್ಟೆಲ್ಲ ಸ್ವಾತಂತ್ರ್ಯ ಇದ್ರೆ ಸಂಬಂಧದಲ್ಲಿ ಪ್ರೀತಿ, ಅನ್ಯೋನ್ಯತೆ ಹೇಗೆ ಉಳಿಯುತ್ತೆ ಅಂತ ನೀವು ಕೇಳ್ಬೋದು ಅಲ್ವಾ? ಅಲ್ಲೇ ಇದೆ ಅಸಲಿ ಮ್ಯಾಜಿಕ್. ಇವರಿಬ್ರನ್ನೂ ಬೇರೆ ಯಾರಿಗೂ ಸಾಧ್ಯವಾಗದ ರೀತಿಯಲ್ಲಿ ಒಂದುಗೂಡಿಸುವ ಆ ಒಂದು ಅದ್ಭುತ ಶಕ್ತಿ ಯಾವುದು ಗೊತ್ತಾ?
ನಂಬರ್ 3, ಬೆಸ್ಟ್ ಫ್ರೆಂಡ್ಸ್ ಅನ್ನುವ ಶಕ್ತಿ. ಆ ಶಕ್ತಿ ಬೇರೆ ಯಾವುದೂ ಅಲ್ಲ, ಅದು ಸ್ನೇಹ. ಇವರಿಬ್ಬರೂ ಕಾಫಿ ಶಾಪ್ನಲ್ಲಿ ಕೂತು ಗಂಟೆಗಟ್ಟಲೆ ಮಾತಾಡ್ತಾರಲ್ಲ, ಆ ತರಹದ ಜೋಡಿ. ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಬ್ರಹ್ಮಾಂಡದ ರಹಸ್ಯದಿಂದ ಹಿಡಿದು ಮುಂದಿನ ಚುನಾವಣೆವರೆಗೂ ಎಲ್ಲವನ್ನೂ ಚರ್ಚೆ ಮಾಡ್ತಾರೆ. ಈ ಬೌದ್ಧಿಕ ಸ್ನೇಹವೇ ಇವರನ್ನು ಭಾವನಾತ್ಮಕವಾಗಿ ಹತ್ತಿರ ತರುವುದು. Number 4, travel partners. ಇವರಿಬ್ಬರು ಸೇರಿದ್ರೆ ಒಂದು ವರ್ಲ್ಡ್ ಟೂರ್ ಪಕ್ಕ. ಎಲ್ಲಕ್ಕಿಂತ ಮುಖ್ಯವಾಗಿ, ಇವರಿಬ್ಬರು ಪ್ರೇಮಿಗಳಾಗೋಕ್ಕಿಂತ ಮುಂಚೆ ಆಪ್ತ ಸ್ನೇಹಿತರಾಗಿರ್ತಾರೆ. ಕೇಳೋಕೆಲ್ಲ ಸಖತ್ತಾಗಿದೆ ಅಲ್ವಾ? ಪರ್ಫೆಕ್ಟ್ ಜೋಡಿ ತರ ಕಾಣ್ತಿದೆ. ಆದ್ರೆ ಈ ಸಂಬಂಧದಲ್ಲಿ ಒಂದು ಟೈಮ್ ಬಾಂಬ್ ಇದೆ. ಸರಿಯಾದ ಸಮಯದಲ್ಲಿ ಅದನ್ನ ಡಿಸೇಬಲ್ ಮಾಡಿಲ್ಲಾಂದ್ರೆ ಇಡೀ ಸಂಬಂಧವೇ ಹಾಳಾಗುವ ಸಾಧ್ಯತೆ ಇದೆ. ಯಾವುದಾ ಟೈಮ್ ಬಾಂಬ್? ಅದ್ರಿಂದ ಪಾರಾಗೋದ್ ಹೇಗೆ? ಹೇಳ್ತೀನಿ, ಮಿಸ್ ಮಾಡ್ಕೋಬೇಡಿ. ಹೌದು, ಇವರ ಸಂಬಂಧದ ಟೈಮ್ ಬಾಂಬ್ ಅಂದ್ರೆ ಅದು ಇವರ ಭಾವನಾತ್ಮಕ ಅಂತರ. ಸವಾಲು 1, ಎಮೋಷನಲ್ ಮಿಸ್ಮ್ಯಾಚ್. ಕಲ್ಪನೆ ಮಾಡ್ಕೊಳ್ಳಿ, ಧನುರಾಶಿಯವರು ಏನೋ ಬೇಜಾರಲ್ಲಿ ಬಂದು ನನಗೆ ತುಂಬಾ ಬೇಜಾರಾಗ್ತಿದೆ ಕಣೋ ಅಂದ್ರೆ, ಕುಂಭದವರು ಯಾಕೆ, ಏನಾಯ್ತು, ಅದಕ್ಕೆ ಲಾಜಿಕಲ್ ರೀಸನ್ ಏನು, ಬಾ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಅಂತಾರೆ. ಪಾಪ ಧನುರಾಶಿಯವರಿಗೆ ಬೇಕಾಗಿರೋದು ಸಮಾಧಾನದ ಮಾತು, ಒಂದು ಅಪ್ಪಿಗೆ. ಆದ್ರೆ ಕುಂಭದವರು ಕೊಡೋದು ಪ್ರಾಬ್ಲಮ್ ಸಾಲ್ವಿಂಗ್ ಅನಾಲಿಸಿಸ್. ಇಲ್ಲೇ ಕ್ಲಾಶ್ ಆಗೋದು. ಹ್ಯಾಕ್: ಕುಂಭದವರಿಗೆ ಒಂದು ರಿಲೇಶನ್ಶಿಪ್ ಹ್ಯಾಕ್. ನಿಮ್ಮ ಸಂಗಾತಿ ಬೇಜಾರಲ್ಲಿದ್ದಾಗ ಪರಿಹಾರ ಕೊಡೋ ಬದಲು ಸುಮ್ಮನೆ ಅವರ ಕೈ ಹಿಡಿದು ಪರ್ವಾಗಿಲ್ಲ, ನಾನ್ ನಿನ್ ಜೊತೆ ಇದ್ದೀನಿ ಅಂತ ಹೇಳಿ, ಅಷ್ಟೇ ಸಾಕು. ಧನುರಾಶಿಯವರಿಗೆ ಒಂದು ಜೆಂಟಲ್ ರಿಮೈಂಡರ್: ನಿಮ್ಮ ಕುಂಭ ಸಂಗಾತಿ ಎಮೋಷನ್ ತೋರಿಸ್ತಿಲ್ಲ ಅಂದ್ರೆ ಅವರಿಗೆ ಪ್ರೀತಿ ಇಲ್ಲ ಅಂತ ಅಲ್ಲ, ಅವರ ರೀತಿ ಹಾಗೆ ಅಂತ ಅರ್ಥ ಮಾಡ್ಕೊಳ್ಳಿ. ಸವಾಲು 2, ಕಮಿಟ್ಮೆಂಟ್ ಫೋಬಿಯಾ. ಮದ್ವೆ ಯಾಕೆ, ನಾವು ಹೀಗೆ ಚೆನ್ನಾಗಿದ್ದೀವಲ್ಲ ಅನ್ನುವ ಮಾತು ಇಬ್ರ ಕಡೆಯಿಂದಲೂ ಬರಬಹುದು. ಇದು ಅಹಂಕಾರ ಅಲ್ಲ, ಬದಲಾಗಿ ತಮ್ಮ ವ್ಯಕ್ತಿತ್ವವನ್ನ, ತಮ್ಮ ಸ್ವಾತಂತ್ರ್ಯವನ್ನ ಕಳೆದುಕೊಳ್ತೀವಿ ಎನ್ನುವ ಭಯ. ಹ್ಯಾಕ್: ಬದ್ಧತೆ ಅಂದ್ರೆ ಒಬ್ರನ್ನೊಬ್ರು ಕಂಟ್ರೋಲ್ ಮಾಡುವುದು ಅಲ್ಲ, ಬದಲಾಗಿ ಒಬ್ಬರಿಗೊಬ್ಬರು ಸಪೋರ್ಟ್ ಸಿಸ್ಟಮ್ ಆಗೋದು ಅಂತ ಅರ್ಥ ಮಾಡ್ಕೊಳ್ಬೇಕು. ನಿನ್ನ ಕನಸಿಗೆ ನಾನು ಅಡ್ಡಿ ಬರಲ್ಲ, ನನ್ನ ಕನಸಿಗೆ ನೀನು ಅಡ್ಡಿ ಬರ್ಬೇಡ, ಇಬ್ಬರು ಜೊತೆಯಾಗಿ ಬೆಳೆಯೋಣ ಅನ್ನುವ ಒಂದು ಒಪ್ಪಂದಕ್ಕೆ ಬಂದ್ರೆ ಈ ಭಯ ತಾನಾಗೇ ಮಾಯವಾಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಕುಂಭ ಮತ್ತು ಧನುರಾಶಿಯ ಜೋಡಿ ಒಂದು ರೋಲರ್ ಕೋಸ್ಟರ್ ರೈಡ್ ಇದ್ದ ಹಾಗೆ. ಇದ್ರಲ್ಲಿ ನಗು ಇದೆ, ತಮಾಷೆ ಇದೆ, ಸಾಹಸವಿದೆ, ಜೊತೆಗೆ ಆ ಟೈಮ್ ಬಾಂಬ್ ತರಹದ ಸಣ್ಣ ಪುಟ್ಟ ಜಗಳ, ಭಿನ್ನಾಭಿಪ್ರಾಯಗಳೂ ಇವೆ. ಆದ್ರೆ ಕೊನೆಯಲ್ಲಿ ಇವರು ಕಾಸ್ಮಿಕ್ ಬೆಸ್ಟ್ ಫ್ರೆಂಡ್ಸ್. ಇವರ ಸಂಬಂಧದ ಅಡಿಪಾಯವೇ ಸ್ನೇಹ. ಆ ಸ್ನೇಹ ಗಟ್ಟಿಯಾಗಿದ್ದರೆ ಪ್ರೀತಿ ತಾನಾಗೇ ಗಟ್ಟಿಯಾಗುತ್ತದೆ. ಇವರು ಒಬ್ರನ್ನೊಬ್ರು ಬದಲಾಯಿಸೋಕೆ ಹೋಗಲ್ಲ, ಬದಲಾಗಿ ಇರೋ ಹಾಗೆ ಒಪ್ಪಿಕೊಳ್ತಾರೆ. ಇದೇ ಇವರ ಗೆಲುವು.
ನಿಮ್ಮ ಲೈಫ್ನಲ್ಲಿ ಈ ತರಹದ ಕುಂಭ ಧನು ಜೋಡಿ ಇದ್ರೆ ಅಥವಾ ನೀವೇ ಈ ಜೋಡಿಯಲ್ಲಿದ್ರೆ ನಿಮ್ಮ ಅನುಭವವನ್ನು ಕಮೆಂಟ್ಸ್ನಲ್ಲಿ ಖಂಡಿತ ಹಂಚ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬೈ ಬಾಯ್.